ಎಲ್ಲರಿಗೂ ನಮಸ್ಕಾರ. ನಾನು NAGARATHNA R, ಸಹಾಯಕ ಪ್ರಾಧ್ಯಾಪಕರು, ಕನ್ನಡ ವಿಭಾಗ, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಬಸವನಗುಡಿ, ಬೆಂಗಳೂರು. ಇಂದು ನಾವು ಪ್ರಥಮ ಸೆಮಿಸ್ಟರ್ BComನ ವಾಣಿಜ್ಯ ಸಂಪದ, ಕನ್ನಡ ಭಾಷಾ ಪತ್ರಿಕೆ ವಾಣಿಜ್ಯ ಸಂಪದದಲ್ಲಿರುವಂತಹ ಅನ್ವೇಷಣೆ ಅನ್ನುವಂಥ ಒಂದು ಕವನದ ಒಂದು ವಿಶ್ಲೇಷಣೆಯನ್ನು ಮಾಡ್ತಾ ಹೋಗೋಣ. ಮೊದಲಿಗೆ ಈ ಕವನದ ಪ್ರವೇಶಿಕೆಯನ್ನು ಪಡೆಯೋದಕ್ಕಿಂತ ಮುಂಚೆ ಕವಿಯತ್ರಿಯಾದಂತಹ ಕೆ ಶರೀಫಾ ಅವರ ಪರಿಚಯವನ್ನು ಮಾಡಿಕೊಳ್ಳೋಣ. ಕೆ ಶರೀಫಾ ಅವರು, ಡಾಕ್ಟರ್ ಕೆ ಶರೀಫಾ ಅವರು ಕನ್ನಡದ ಸಂವೇದನಾಶೀಲ ಬರಹಗಾರ್ತಿಯಾಗಿ ಹೆಸರಾಗಿರುವಂಥವರು. ಅದರಲ್ಲೂ ಮುಸ್ಲಿಂ ಸಂವೇದನೆಗೆ ಸಂಬಂಧಪಟ್ಟಂತೆ ಇವರು ತಮ್ಮ ಕಾವ್ಯಗಳಲ್ಲಿ, ತಮ್ಮ ಕೃತಿಗಳಲ್ಲಿ ಕಂಡರಿಸಿರುವುದನ್ನು ನಾವು ನೋಡ್ಬೋದು. ಕೆ ಶರೀಫಾ ಅವರು 1957 ಮೇ 5ರಂದು ಗುಲ್ಬರ್ಗದಲ್ಲಿ ಜನಿಸ್ತಾರೆ. ಇವರ ತಂದೆ ಬಾಬು ಮಿಯಾ, ತಾಯಿ ಪುತಲಿ ಬೇಗಂ ಅವರು. ಶರೀಫಾ ಅವರು ಕೃಷಿ ಮಾರುಕಟ್ಟೆ ಇಲಾಖೆಯಲ್ಲಿ ಮಾರುಕಟ್ಟೆ ಅಧಿಕಾರಿಯಾಗಿ ಕಾರ್ಯನಿರ್ವಹಿಸಿ ನಿವೃತ್ತರಾಗಿದ್ದಾರೆ. APMC ಅಂತ ಹೇಳ್ತಾರಲ್ಲ, ಅಲ್ಲಿ ಮಾರುಕಟ್ಟೆ ಅಧಿಕಾರಿಯಾಗಿ ಕಾರ್ಯನಿರ್ವಹಿಸಿದ್ದಾರೆ. ಈಗ ನಿವೃತ್ತರಾಗಿದ್ದಾರೆ. ಆಧುನಿಕ ಕನ್ನಡ ಸಾಹಿತ್ಯದಲ್ಲಿ ಮುಸ್ಲಿಂ ಮಹಿಳಾ ಸಂವೇದನೆ ಎಂಬ ಅವರ ಒಂದು ಮಹಾಪ್ರಬಂಧಕ್ಕೆ PhD ಸಂದಿದೆ. ಶರೀಫಾ ಅವರಿಗೆ ಮಹಿಳೆ ಮತ್ತು ಸಮಾಜ ಪ್ರಶಸ್ತಿ, ವನಿತಾ ಸಾಹಿತ್ಯ ಪ್ರಶಸ್ತಿ, ಅತ್ತಿಮಬ್ಬೆ ಸಾಹಿತ್ಯ ಶ್ರೀ ಪ್ರಶಸ್ತಿ, 2019ನೇ ಸಾಲಿನ ಕನ್ನಡ ಸಾಹಿತ್ಯ ಪರಿಷತ್ತಿನ ಶ್ರೀನಿವಾಸ ಸ್ಮರಣಾರ್ಥ PK Narayana ದತ್ತಿ ಪ್ರಶಸ್ತಿ ಕೂಡ ದೊರೆತಿದೆ. ಅವರ ನೀರೊಳಗಣ ಕಿಚ್ಚು ಅನ್ನುವಂಥ ಕೃತಿಗೆ 2022ರ ಈ ಹೊತ್ತಿಗೆ ಕಥಾ ಪ್ರಶಸ್ತಿ ಕೂಡ ಬಂದಿರುವಂಥದ್ದು. ಮುಂದೆ ಅವರ ಒಂದು ಕೃಷಿ, ಸಾಹಿತ್ಯ ಕೃಷಿ ಹೇಗಿದೆ ಅಂತ ನಾವು ನೋಡ್ತಾ ಹೋಗೋಣ. ಕೆ ಶರೀಫಾ ಅವರು ಕನ್ನಡದಲ್ಲಿ 25ಕ್ಕೂ ಹೆಚ್ಚು ಕೃತಿಯನ್ನು ಬರೆದು ಹೆಸರಾಗಿರುವಂಥವರು. ಅದರಲ್ಲಿ ಬಿಡುಗಡೆಯ ಕವಿತೆಗಳು, ನೂರೇನಳ ಅಂತರಂಗ, ಸಂತಳ ಜೋಳಿಗೆಯ ರೊಟ್ಟಿ, ಪಾಂಚಾಲಿ, ಮಮ್ತಾಜಳ ಮಹಲು, ಬತ್ತಳಿಕೆ, ಬುರ್ಖಾ ಪ್ಯಾರಡೈಸ್, ಮಿರ್ಜಾ ಗಾಲಿಬ್, ನೀರೊಳಗಣ ಕಿಚ್ಚು, ಅಮ್ಮ ಮತ್ತು ಯುದ್ಧ, ಸಂವೇದನೆ, ಮಹಿಳಾ ಮಾರ್ಗ, ಮಹಿಳಾ ಮಾರ್ಗ ಗೀತಾ ನಾಗಭೂಷಣ ಅವರ ಒಂದು ಸಹ ಸಂಪಾದನೆ, ಹೊನ್ನಾರು ಒಕ್ಕಲು, ರೈತ ಆಂದೋಲನದ ಕವಿತೆಗಳಿವು, ಆಧುನಿಕ ಕನ್ನಡ ಸಾಹಿತ್ಯದಲ್ಲಿ ಮುಸ್ಲಿಂ ಮಹಿಳಾ ಸಂವೇದನೆ ಅವರ ಸಂಶೋಧನಾ ಗ್ರಂಥ, ಹಾಗೆ ಸಂಪಾದನೆಯಲ್ಲಿ ಹೊಸ ಶತಮಾನದ ಕಾವ್ಯ ಮುಂತಾದವುಗಳು ಇವುಗಳಲ್ಲಿ ಸೇರಿದಿವೆ. ಅದರಲ್ಲಿ ಕೆಲವೊಂದರ ಒಂದು ಮುಖಪುಟದ ಚಿತ್ರಣವನ್ನು ಇಲ್ಲಿ ನಿಮಗೆ ಕೊಟ್ಟಿದ್ದೇನೆ, ನೀವು ನೋಡ್ಬೋದು. ಅಲ್ಲಿ ಶರೀಫಾ ಅವರ ಒಂದು ಭಾವಚಿತ್ರ ಇದೆ. ಜೊತೆಗೆ ಹೊನ್ನಾರು ಒಕ್ಕಲು ರೈತ ಆಂದೋಲನದ ಕವಿತೆಗಳನ್ನು ನೀವು ಪ್ರಥಮವಾಗಿ ನೋಡ್ಬೋದು. ಅದರ ಪಕ್ಕದಲ್ಲೇ ಮುಮ್ತಾಜಳ ಮಹಲ್ ಇದೆ, ಸಂತಳ ಜೋಳಿಗೆಯ ರೊಟ್ಟಿ ಇದೆ, ಮಿರ್ಜಾ ಗಾಲಿಬ್ ಇದೆ, ಬತ್ತಳಿಕೆ, ಅಮ್ಮ ಮತ್ತು ಯುದ್ಧ, ನೀರೊಳಗಣ ಕಿಚ್ಚು, ಮುಸ್ಲಿಂ ಮಹಿಳಾ ಸಂವೇದನೆ, ಈ ಒಂದು ಕೃತಿಗಳ ಮುಖಪುಟಗಳನ್ನು ನಾವು ನೋಡ್ಬೋದು. ಹಾಗೆ ಮುಂದೆ ಮುಸ್ಲಿಮರ ತಲ್ಲಣಗಳು ಅಂತ ಇದೆ.
ಒಂದು ಪುಸ್ತಕ. ಹಾಗೆ ಮಹಿಳಾ ಮಾರ್ಗ, ಗೀತಾ ನಾಗಭೂಷಣ್, ಇದೆಲ್ಲ ಸಂಪಾದನೆ ಕೃತಿಗಳಲ್ಲಿ ನಾವು ನೋಡ್ತಾ ಇದ್ವಿ ಆ ಒಂದು ಸಂಪಾದನಾ ಕೃತಿ. ಮುಂದೆ ನೂರೇನಳ ಅಂತರಂಗ ಅನ್ನುವಂತಹ ಕೃತಿ. ಹಾಗೆ ತಲಾಕಿನ ಕತ್ತಿಗಳು, ಮುಸ್ಲಿಂ ಸಂಪ್ರದಾಯದಲ್ಲಿ ಡಿವೋರ್ಸ್ ಪ್ರಕ್ರಿಯೆಗೆ ತಲಾಕ್ ಅಂತ ಹೇಳ್ತಾರೆ. ಈ ತಲಾಕಿನ ಕತ್ತಿಗಳು ಹೇಗೆ ಮುಸ್ಲಿಂ ಹೆಣ್ಣು ಮಕ್ಕಳನ್ನು ಸೀಳ್ತವೆ ಮಾನಸಿಕವಾಗಿ, ದೈಹಿಕವಾಗಿ ಅನ್ನುವಂಥದ್ದನ್ನು ಈ ಒಂದು ಪುಸ್ತಕದಲ್ಲಿ ನಾವು ನೋಡ್ತಾ ಹೋಗ್ಬೋದು. ಮುಸ್ಲಿಂ ಸಂವೇದನೆ, ಅದರಲ್ಲೂ ಹೆಣ್ಣು ಮಕ್ಕಳ ಸಂವೇದನೆಯನ್ನು ಹೆಚ್ಚು ಇವರು ಚಿತ್ರಿಸಿರುವಂಥದ್ದು. ಹಾಗೆ ಮುಂದುವರಿತಾ ಮಹಿಳಾ ಸಾಹಿತ್ಯ ಚಳುವಳಿಯು 70ರಿಂದ 80 ದಶಕದಲ್ಲಿ ಒಂದು ಹೊಸ ಮನ್ವಂತರಕ್ಕೆ ದಾರಿ ಮಾಡಿಕೊಡ್ತು. ಮಹಿಳೆಯು ಕೂಡ ಅನೇಕ ಶತಮಾನಗಳಿಂದ ಪುರುಷ ಪ್ರಧಾನ ವ್ಯವಸ್ಥೆಯ ಕಪಿಮುಷ್ಟಿಯಲ್ಲಿ ಸಿಲುಕಿ ತಮ್ಮನ್ನು ತಾವು ಕಳ್ಕೊಂಡಿದ್ರು. ಇದಕ್ಕೆ ಪೂರಕವಾದ ವಾತಾವರಣ 70ರ ದಶಕದಲ್ಲಿ ನಿರ್ಮಾಣವಾದ್ದರಿಂದ ಮಹಿಳೆಯು ಕೂಡ ತನಗಾದ ಶೋಷಣೆಗಳನ್ನು, ತನಗೆ ಇರುವ ಹಕ್ಕುಗಳನ್ನು ಕುರಿತು ಧ್ವನಿ ಎತ್ತಕ್ಕೆ ಪ್ರಾರಂಭ ಮಾಡಿದ್ಲು. ಆ ನಿಟ್ಟಿನಲ್ಲಿ ನಮ್ಮ ನವೋದಯ, ಪ್ರಗತಿಶೀಲ, ನವ್ಯ, ಹಾಗೆ ಮತ್ತು ದಲಿತ ಬಂಡಾಯ ಸಾಹಿತ್ಯ ಆದಮೇಲೆ ಮುಸ್ಲಿಂ ಸಾಹಿತ್ಯ ಬರುತ್ತೆ. ಅದರಲ್ಲೂ ಮಹಿಳಾ ಸಾಹಿತ್ಯ ಕೂಡ ಬರುತ್ತದೆ. ಆ ಸಾಹಿತ್ಯ ಪ್ರಕಾರಗಳಲ್ಲಿ ಮಹಿಳೆಯರ ಧ್ವನಿಯನ್ನು ನಾವು ನೋಡ್ಬೋದು. ಅದರಲ್ಲೂ ಶೋಷಣೆಗೊಳಗಾದವರು ತಮಗೆ ಇರುವಂಥ ಹಕ್ಕುಗಳನ್ನು ಕುರಿತು ಧ್ವನಿ ಎತ್ತಿದಂತಹ ಒಂದು ಉಲ್ಲೇಖಗಳನ್ನು ಕೂಡ ನಾವು ಗಮನಿಸಬಹುದು ಅನ್ನುವಂಥದ್ದು. ಈಗ ಪ್ರಸ್ತುತ ಇರುವಂತಹ ಕವಿತೆ ಅನ್ವೇಷಣೆ ಅಂತಂದರೆ ಹುಡುಕು, ಹುಡುಕಾಟ, ಯಾವುದರ ಹುಡುಕಾಟ ಆಗ್ತಾ ಇದೆ ಅಥವಾ ಯಾವುದನ್ನು ಹುಡುಕಿಕೊಂಡು ಏನನ್ನು ಧ್ವನಿಸ್ತಾ ಇದ್ದಾರೆ ಇಲ್ಲಿ ಕವಿಯತ್ರಿ ಕವಿತೆಯ ಮೂಲಕ ಅಂತ ಹೇಳೋದಾದರೆ, ಹೆಣ್ಣಿನ ಒಡಲಲ್ಲಿರುವ ಬೆಂಕಿಯನ್ನು ಕವಿತೆಯ ಮುಖಾಂತರ ಇದು ಅನಾವರಣಗೊಳಿಸ್ತದೆ ಅಂತ. ಹೆಣ್ಣಿನ ಒಡಲಲ್ಲಿ ಯಾವೊಂದು ಬೆಂಕಿಯನ್ನು ಶತಶತಮಾನಗಳಿಂದ ಇಟ್ಕೊಂಡಿದ್ದಾಳೋ ಅದಕ್ಕೆ ಒಂದು ಮಾಧ್ಯಮವನ್ನು ಇಲ್ಲಿ ಕರುಣಿಸ್ಕೊಟ್ಟಿದ್ದಾರೆ ನಮ್ಮ ಕವಿಯತ್ರಿ ಶರೀಫಾ ಅವರು ಅಂತ. ಆ ಮಾಧ್ಯಮ ಏನು, ಆ ಕವಿತೆಯಲ್ಲಿ ಏನನ್ನು ಹೇಳಲಿಕ್ಕೆ ಹೊರಟಿದ್ದಾರೆ ಅನ್ನುವಂಥದ್ದನ್ನು ಮುಂದೆ. ಕವಿತೆ ಹೀಗಿದೆ, ಅನ್ವೇಷಣೆ, ಕೆ ಶರೀಫಾ ಅವರು. ಮೊದಲಿಗೆ ಒಂದು ಸಲ ಕವಿತೆಯ ವಾಚನವನ್ನು ಮಾಡಿಬಿಡೋಣ. ಕವಿತೆ ಬರೆಯುತ್ತೇನೆ ಸಂಘರ್ಷದ ಹಾದಿಯಲ್ಲಿ, ನೋವಿನ ಎಳೆ ಎಳೆಗೆ ಚೀತ್ಕಾರದ ಧ್ವನಿಗಳಿಗೆ ಮಾಧ್ಯಮ ಹುಡುಕುತ್ತೇನೆ. ನಾನು ಇದ್ದುದಕ್ಕೆ ಸಾಕ್ಷಿ ಪುರಾವೆಗಳ ಒಂದೊಂದೇ ದಾಖಲಿಸುತ್ತೇನೆ. ಗೋರಿಯಿಂದ ಎದ್ದೆದ್ದು ಬರುವ ಪ್ರಶ್ನೆಗಳಿಗೆ ಉತ್ತರ ಹುಡುಕುತ್ತೇನೆ. ಭೂಮಿಯಲ್ಲಿ ಬೇರುಗಳ ಬಿಳಲುಗಳ ಭದ್ರಗೊಳಿಸಿ ನೆಲೆಯ ಕಾಣಲು ದಾರಿ ಹುಡುಕುತ್ತೇನೆ, ಮತ್ತೆ ಮತ್ತೆ ಬರೆಯುತ್ತೇನೆ. ಹೆಣ್ಣಿನ ನೋವುಗಳು ನಿಟ್ಟುಸಿರುಗಳು ಔಚಿಕೊಳ್ಳುತ್ತಾ ಅಸಹಾಯಕ ಹಸಿವಿನಿಂದ ಆರ್ತತೆ ದಯನೀಯ ಧ್ವನಿಯಿಲ್ಲದ ಸ್ಥಿತಿಗಳ ಬಗ್ಗೆ ಧ್ವನಿಯಾಗಿ ಹೊರಹೊಮ್ಮದೆ ಕೊರಳಲ್ಲಿ ಇಂಗಿದ ಹಾಡುಗಳ ಬಗ್ಗೆ, ವಾಸ್ತವ ಕಿಳಿಯದೆ ಕತ್ತಲಲ್ಲೇ ಕರಗಿದ ಕನಸುಗಳ ಬಗ್ಗೆ, ಅರಳಿ ಘಮಘಮಿಸದೆ ಕಮರಿ ಹೋದ ಹೂವುಗಳ ಬಗ್ಗೆ.
ಸಾಕ್ಷಿ ಪುರಾವೆಗಳ ಹುಡುಕುತ್ತೇನೆ, ಮತ್ತೆ ಮತ್ತೆ ಬರೆಯುತ್ತೇನೆ. ಸಂಘರ್ಷದ ಹಾದಿಯಲ್ಲಿ ನೋವಿನ ಎಳೆ ಎಳೆಗೆ ಚೀತ್ಕಾರದ ಧ್ವನಿಗಳಿಗೆ ಮಾಧ್ಯಮ ಹುಡುಕುತ್ತೇನೆ. ಇದು ಅನ್ವೇಷಣೆ ಕವಿತೆ, ಪೂರ್ಣ ಕವಿತೆಯ ಭಾಗ. ಈಗ ಒಂದೊಂದೇ ಭಾಗವನ್ನು ನಾವು ನೋಡ್ತಾ ಹೋಗೋಣ. ಕವಿತೆ ಬರೆಯುತ್ತೇನೆ, ಸಂಘರ್ಷದ ಹಾದಿಯಲ್ಲಿ ನೋವಿನ ಎಳೆ ಎಳೆಗೆ ಚೀತ್ಕಾರದ ಧ್ವನಿಗಳಿಗೆ ಮಾಧ್ಯಮ ಹುಡುಕುತ್ತೇನೆ. ಮೂಲತಃ ಶರೀಫಾ ಅವರು ಮುಸ್ಲಿಂ ಸಮುದಾಯದಿಂದ ಬಂದ, ಸಹಜವಾಗಿಯೇ ಅವರ ಧರ್ಮದಲ್ಲಿರುವ ಆಚಾರ ಅನಾಚಾರಗಳನ್ನು ತಮ್ಮ ಕಾವ್ಯದ ಮೂಲಕ ಅನಾವರಣಗೊಳಿಸ್ತಾ ಬಂದಿರುವಂಥದ್ದನ್ನು ನಾವು ಗಮನಿಸಿದ್ದೇವೆ. ಈ ಕಾವ್ಯವು ಅದಕ್ಕೆ ಹೊರತಲ್ಲ. ಇಲ್ಲಿ ವ್ಯವಸ್ಥೆಯಲ್ಲಿ ಹೆಣ್ಣಿನ ಬಗೆಗೆ ಇರಬಹುದಾದಂಥ ಒಂದು ಸಂಕುಚಿತ ಮನೋಧೋರಣೆ ಏನಿದೆಯಲ್ಲ, ಆ ಮನೋಧೋರಣೆಯಿಂದ ಒಂದು ಹೆಣ್ಣು ಏನೆಲ್ಲ ನೋವನ್ನು ಅನುಭವಿಸ್ತಾ ಇದ್ದಾಳೆ, ಅವಳ ಒಂದು ಸಂಘರ್ಷದ ಹಾದಿ ಏನಿದೆಯಲ್ಲ ಅದನ್ನು ಅನಾವರಣಗೊಳಿಸಲಿಕ್ಕೆ ಇಲ್ಲಿ ಪ್ರಯತ್ನ ಮಾಡ್ತಾ ಇದ್ದಾರೆ. ಅಂದರೆ ನಾನು ಎಲ್ಲ ನೋವನ್ನು ಉಂಡು ಸುಮ್ಮನಿರುವವಳಲ್ಲ, ಮೌನ ಧಾರಣೆ ಮಾಡುವವಳಲ್ಲ, ನಾನು ಅದನ್ನು ದಾಖಲೀಕರಣ ಮಾಡ್ತೇನೆ, ಕವಿತೆ ಬರೆಯುತ್ತೇನೆ. ಆದರೆ ಕವಿತೆ ಬರೆಯುವ ಹಾದಿ ಸುಗಮದ ಹಾದಿಯಲ್ಲ, ನಾನು ನಡೆದುಕೊಂಡು ಬಂದಿರುವಂಥದ್ದು ಸಂಘರ್ಷದ ಹಾದಿ, ಹೋರಾಟದ ಹಾದಿ, ಹಕ್ಕನ್ನು ಪ್ರತಿಪಾದಿಸುವಂತಹ ಹಾದಿ. ನೋವಿನ ಎಳೆ ಎಳೆಗೆ ಚೀತ್ಕಾರದ ಧ್ವನಿಗಳಿಗೆ, ಸಾಕಷ್ಟು ನೋವಿದೆ, ಸಾಕಷ್ಟು ಶೋಷಣೆಗೊಳಗಾಗಿದ್ದಾಳೆ ಮಹಿಳೆ ಈ ಹಾದಿಯಲ್ಲಿ. ಈ ಎಲ್ಲ ನೋವಿನ ಎಳೆ ಎಳೆಗೆ ಆ ಚೀತ್ಕಾರದ ಧ್ವನಿಗಳಿಗೆ ದಾಖಲೀಕರಣ ಮಾಡಲಿಕ್ಕೋಸ್ಕರ ಒಂದು ಮಾಧ್ಯಮವನ್ನು ಹುಡುಕುತ್ತೇನೆ, ಈಗ ಆ ಮಾಧ್ಯಮ ಈ ಬರಹದ ಮಾಧ್ಯಮವಾಗಿಯೂ ನಾವು ನೋಡಬಹುದು ಅನ್ನುವಂಥದ್ದು. ಇದು ಮೊದಲ ಒಂದು ಭಾಗ. ಮುಂದುವರಿದಂತೆ, ನಾನು ಇದ್ದುದಕ್ಕೆ ಸಾಕ್ಷಿ ಪುರಾವೆಗಳ ಒಂದೊಂದೇ ದಾಖಲಿಸುತ್ತೇನೆ, ಗೋರಿಯಿಂದ ಎದ್ದೆದ್ದು ಬರುವ ಪ್ರಶ್ನೆಗಳಿಗೆ ಉತ್ತರ ಹುಡುಕುತ್ತೇನೆ. ನೋಡಿ, ಸಮಾಜದಲ್ಲಿ ತನ್ನ ಹಕ್ಕುಗಳಿಗಾಗಿ ದನಿ ಎತ್ತುವ ಜೊತೆ ಜೊತೆಗೆ ಇಡೀ ಗಂಡು ಕುಲವನ್ನೇ ಕಟಕಟೆಯಲ್ಲಿ ನಿಲ್ಲಿಸಿ ಕೊರಳು ಪಟ್ಟಿ ಹಿಡಿದು ಪ್ರಶ್ನೆ ಕೇಳುವ ಹಾಗೆ ಇಲ್ಲಿ ಕಾವ್ಯ ಬರೆಯಲ್ಪಟ್ಟಿರುವಂಥದ್ದು. ನಾನು ಇದ್ದುದಕ್ಕೆ ಅಂದರೆ ನಾನು ಇಲ್ಲವೇ ಇಲ್ಲ, ನಾನು ಏನೇನೂ ಅಲ್ಲ, ನನಗೊಂದು ಅಸ್ತಿತ್ವನೇ ಇಲ್ಲ ಅನ್ನುವಂತೆ ಪುರುಷ ನನ್ನ ಜೊತೆ ನಡೆಸ್ಕೊಂಡಿದ್ದಾನೆ, ನನ್ನನ್ನು ನಡೆಸ್ಕೊಂಡಿದ್ದಾನೆ. ನಾನು ಇದ್ದುದಕ್ಕೆ ಸಾಕ್ಷಿ ಪುರಾವೆಗಳ ಒಂದೊಂದೇ ದಾಖಲಿಸುತ್ತೇನೆ. ನನ್ನ ಅಸ್ತಿತ್ವ ಏನು ಅನ್ನುವಂಥದ್ದನ್ನು ನಾನು ಸಾಕ್ಷಿ ಪುರಾವೆ ಸಮೇತ ನಿನಗೆ ಕೊಡ್ತೇನೆ. ಒಂದು ವೇಳೆ ನನ್ನ ನಿರ್ನಾಮವಾದಲ್ಲಿ ಗೋರಿಯಿಂದ ಎದ್ದೆದ್ದು ಬರುವ ಪ್ರಶ್ನೆಗಳಿಗೆ, ಅಂದರೆ ಅತೃಪ್ತ ಆತ್ಮವಾಗಿ ಇರ್ತೀನಿ ನಾನು ಸತ್ತರೂ ಕೂಡ ಗೋರಿಯಲ್ಲಿ, ಆ ಗೋರಿಯಲ್ಲೂ ಸಾಕಷ್ಟು ಪ್ರಶ್ನೆಗಳೊಂದಿಗೆ ನನ್ನನ್ನು ಹುದುಗಿರಿಸಲಾಗಿರ್ತದೆ. ಆ ಹುದುಗಿರುವಂತಹ ಗೋರಿಯಿಂದ ಎದ್ದು ಬರುವಂತಹ ಪ್ರಶ್ನೆಗಳಿಗೆ ನಾನು ಉತ್ತರವನ್ನು ಹುಡುಕುತ್ತೇನೆ, ನಾನು ಸುಮ್ಮನಿರುವವಳಲ್ಲ ಅನ್ನುವಂಥದ್ದನ್ನು ಇಲ್ಲಿ ನಾವು ನೋಡ್ಬೋದು ಈ ಭಾಗದಲ್ಲಿ. ಅಂದರೆ ಎಷ್ಟು ಶೋಷಣೆಗೆ ಒಳಗಾಗಿದ್ದಾಳೆ ಮಹಿಳೆ ಅಥವಾ ಈ ಸಮಾಜದಲ್ಲಿ ಅಥವಾ ಪುರುಷ ಪ್ರಧಾನ ಸಮಾಜದಲ್ಲಿ, ಆ ಎಲ್ಲ ಶೋಷಣೆಗೆ ಇಲ್ಲಿ ಪ್ರಶ್ನೆಗಳಿಗೆ, ಆ ಹೇಳುವಂಥ ಪ್ರಶ್ನೆಗಳಿಗೆ ಉತ್ತರವನ್ನು ಹುಡುಕುವಂತಹ ಒಂದು ಪರಿಯನ್ನು ನಾವು ನೋಡ್ಬೋದು.
ಮುಂದುವರೆದಂತೆ, ಭೂಮಿಯಲ್ಲಿ ಬೇರುಗಳ ಬಿಳಲುಗಳ ಭದ್ರಗೊಳಿಸಿ ನೆಲೆಯ ಕಾಣಲು ದಾರಿ ಹುಡುಕುತ್ತೇನೆ, ಮತ್ತೆ ಮತ್ತೆ ಬರೆಯುತ್ತೇನೆ. ನೋಡಿ, ಭೂಮಿಯಲ್ಲಿ ಇದು ಒಂದು ಪ್ರತೀಕದಂತೆ, ಸಂಕೇತದಂತೆ, ಒಂದು ಪ್ರತಿಮೆಯಂತೆ ತರ್ತಾ ಇರುವಂಥದ್ದು. ಭೂಮಿಯಲ್ಲಿ ಬೇರುಗಳ ಬಿಳಲುಗಳ ಭದ್ರಗೊಳಿಸಿ, ಒಂದು ಮರ ಹೇಗೆ ನಿಂತ್ಕೊಳ್ಬೇಕು ನೇರವಾಗಿ ಅಥವಾ ಭದ್ರವಾಗಿ ಅಂತಂದರೆ ಅದರ ಬೇರುಗಳನ್ನು ಆಳವಾಗಿ ಭೂಮಿ ಒಳಗೆ ಬಿಡಬೇಕು ಒಂದು ಮರ ನೇರವಾಗಿ ನಿಲ್ಲಬೇಕು ಅಂದರೆ. ಹಾಗೆ ಅದು ಬೃಹದಾಕಾರದ ಮರ ಆಗಿದ್ದರೆ ಬಿಳಲು ಬೇರುಗಳನ್ನು ಸುತ್ತ ಅದು ಭೂಮಿಯೊಳಗಡೆ ಬಿಟ್ಕೊಂಡು ತನ್ನನ್ನು ತಾನು ಭದ್ರಗೊಳಿಸ್ಕೊಳ್ಬೇಕು. ಹಾಗೆ ಭದ್ರಗೊಳಿಸಬೇಕು ಅಂತಂದರೆ ಬಿಳಲು ಬೇರುಗಳು ಭೂಮಿಯ ಅಂತರಾಳವನ್ನು ಹೊಕ್ಕಿ ಸಾಗುವಾಗ ಆ ದಾರಿ ಅಲ್ಲೂ ಕೂಡ ಬಂಡೆಗಲ್ಲುಗಳು ಸಿಗ್ಬೋದು ಅಂತರಾಳದಲ್ಲಿ, ಭೂಮಿಯ ಒಂದು ಒಳಭಾಗದಲ್ಲಿ ಆ ದಾರಿಯನ್ನು ಹುಡುಕಬೇಕಾಗತ್ತೆ ಆ ಬೇರುಗಳು. ಅದೇ ರೀತಿಯಲ್ಲಿ ನಮ್ಮ ಹೆಣ್ಣು ಮಕ್ಕಳು, ನಮ್ಮ ಮಹಿಳೆಯರು ಕೂಡ ತಮ್ಮ ಅಸ್ತಿತ್ವವನ್ನು ಕಾಯ್ದುಕೊಳ್ಳುವಲ್ಲಿ, ತಾನೇನು ಅನ್ನುವುದನ್ನು ಸಮಾಜಕ್ಕೆ ರೂಪಿಸಿ ತೋರಿಸುವಲ್ಲಿ, ತಮ್ಮ ಬೇರುಗಳನ್ನು ಭದ್ರಗೊಳಿಸಿಕೊಳ್ಳುವಲ್ಲಿ, ತಮ್ಮ ಕಾಲ ಮೇಲೆ ತಾವು ನಿಂತು ಸ್ವಾಭಿಮಾನದ ಜೀವನವನ್ನು ಬಾಳುವಲ್ಲಿ ಯಾವ ದಾರಿ ಇದೆ ಅನ್ನುವಂಥ ದಾರಿಯನ್ನು ಹುಡುಕ್ತೇವೆ, ಮತ್ತೆ ಮತ್ತೆ ಇದನ್ನು ಬರೆಯುತ್ತೇನೆ ಅಂತ ಕವಯಿತ್ರಿಯವರು ಇಲ್ಲಿ ಹೇಳ್ತಿದ್ದಾರೆ. ಇಲ್ಲಿ ಗಂಡು ಮತ್ತು ಹೆಣ್ಣು ಈ ಲೋಕದ ಸಮಾನ ಕಣ್ಣುಗಳು ಅಲ್ವಾ? ಆದರೆ ಇಲ್ಲಿ ಒಂದು ಕಣ್ಣನ್ನು ಒಂದು ರೀತಿಯಲ್ಲಿ, ಮತ್ತೊಂದು ಕಣ್ಣನ್ನು ಇನ್ನೊಂದು ರೀತಿಯಲ್ಲಿ ಕಾಣ್ತಾ ಇರೋದು ದುರಂತ. ಇದು ಈಗಲೂ ಕೂಡ ನಮ್ಮ ಸಮಾಜದಲ್ಲಿ ಇದೆ. ಒಂದು ಮನೆಯಲ್ಲಿ ಒಂದು ಹೆಣ್ಣು ಮಗು, ಒಂದು ಗಂಡು ಮಗು ಇದ್ದರೆ ಎರಡೂ ಮಕ್ಕಳನ್ನು ನಡೆಸಿಕೊಳ್ಳುವ ರೀತಿ ಬೇರೆ. ಗಂಡು ಮಗನಿಗೆ ಎಲ್ಲ ಐಷಾರಾಮಿ ಬದುಕನ್ನು ಕಲ್ಪಿಸಿಕೊಡ್ತಾರೆ, ಹೆಣ್ಣು ಮಗುವಿಗೆ ಮನೆ ಕೆಲಸಕ್ಕೆ ಹಾಕೋತಾರೆ. ಅಥವಾ ಎರಡೂ ಕೆಲಸಗಳನ್ನು ವಯಸ್ಸು ವರ್ಷ ಮಾಡಿಸೋದಿಲ್ಲ. ಈ ಹೆಣ್ಣು ಮಗು ಮಾಡೋ ಕೆಲಸವನ್ನು ನೀನು ಮಾಡು, ಗಂಡು ಮಗು ಮಾಡುವಂಥ ಹೊರಗೋಗಿ ಬರುವಂಥ ಕೆಲಸವನ್ನು ನೀನು ಮಾಡು ಅಂತ ಸಮಾನ ದೃಷ್ಟಿಯಿಂದ ನಡೆಸಿಕೊಳ್ಳುವಂಥ ಪೋಷಕರು ಬಹಳ ಕಡಿಮೆ. ಈಗಲೂ ಕೂಡ ಹಳ್ಳಿ ಪ್ರದೇಶಕ್ಕೆ ನಾವು ನೋಡಿದಾಗ, ಹಳ್ಳಿಗಳಿಗೆಲ್ಲ ಹೋಗಿ ನೋಡಿದಾಗ ಈಗಲೂ ಹೆಣ್ಣು ಅಡುಗೆ ಮನೆಗೆ ನಾಲ್ಕು ಗೋಡೆಗಳ ಮಧ್ಯೆಯೇ ಸೀಮಿತ ಆಗಿರಬೇಕು ಅವಳ ಒಂದು ಕೈಂಕರ್ಯ ಅನ್ನುವಂಥದ್ದನ್ನು ನಾವು ನೋಡ್ತಾ ಇದ್ದೇವೆ. ಇದೆಲ್ಲವೂ ಕೂಡ ಎಲ್ಲಿದೆ ಸಮಾನತೆ? ಒಂದು ಕಣ್ಣಿಗೆ ಬೆಣ್ಣೆ, ಒಂದು ಕಣ್ಣಿಗೆ ಸುಣ್ಣ ಹಾಕ್ತಾ ಇರೋದಲ್ಲ, ಇದು ದುರಂತ ಅಲ್ವಾ ಸಮಾಜದ ಒಂದು ನಡೆ ಅನ್ನುವಂಥದ್ದು. ಈ ದುರಂತದ ಹಾದಿ ಇಲ್ಲಿವರೆಗೂ ಅಸಮಾನತೆಯಲ್ಲೇ ನಮ್ಮನ್ನು ಕರ್ಕೊಂಡು ಬಂದಿದೆ. ಪುರುಷನು ಬರೆದ ಚರಿತ್ರೆಯಲ್ಲಿ ಪುರುಷನಷ್ಟೇ ಮೂಡಿ ಬಂದಿದ್ದಾನೆ, ಹೆಣ್ಣು ಅದರ ನೆರಳಾಗಿ ಮೂಡಿ ಬಂದಿದ್ದಾಳೆ. ಆದರೆ ಈಗ ಕಾಲ ಬದಲಾಗಿದೆ. ನಮ್ಮ ಚರಿತ್ರೆಯಲ್ಲಿ ನಮಗೆ ಜಾಗ ಇಲ್ಲ ಎಂಬುದು ಗೊತ್ತು ನಮಗೆ, ಇದು ವಾಸ್ತವದ ಸಂಗತಿ. ಇದನ್ನು ಗಂಡು ಹಾಗೆ ಚಿತ್ರಿಸ್ಬಿಟ್ಟಿದ್ದಾರೆ. ಆದರೆ ಆ ಚರಿತ್ರೆ ಹೆಣ್ಣಿಲ್ಲದೆ ಅಪೂರ್ಣ. ಈ ಅಪೂರ್ಣತೆಯನ್ನು ತುಂಬಲು ಅವಳೀಗ ಹೊಸ ಚರಿತ್ರೆಯೊಂದನ್ನು ಸೃಷ್ಟಿ ಮಾಡ್ತಿದ್ದಾಳೆ, ತನ್ನ ಅಸ್ತಿತ್ವವನ್ನು ಅಲ್ಲಿ ದಾಖಲೀಕರಣ ಮಾಡ್ತಿದ್ದಾಳೆ. ಹೀಗೆ ಮಹಿಳಾ ಕಾವ್ಯ ಅರ್ಥಾತ್ ಶರೀಫಾ ಅವರು ಏನು ಕಾವ್ಯ ಬರಿತಾ ಇದ್ದಾರೆ, ಆ ಕಾವ್ಯ ಲಿಂಗ ಸಮಾನತೆಯನ್ನು ಬಯಸುವ ಹೊಸ ಚರಿತ್ರೆಯನ್ನು ರಚಿಸುವಂತೆ ಒತ್ತಾಯಿಸ್ತಾ ಇದೆ ಎನ್ನುವಂಥದ್ದು. ಹೀಗೆ ಭೂಮಿಯಲ್ಲಿ ಬೇರುಗಳ ಬಿಳಲುಗಳ ಭದ್ರಗೊಳಿಸಿ ನೆಲೆಯ ಕಾಣಲು ದಾರಿ ಹುಡುಕುತ್ತೇನೆ, ಮತ್ತೆ ಮತ್ತೆ ಬರೆಯುತ್ತೇನೆ ಅಂತ ಹೇಳ್ತಾರೆ. ಮುಂದುವರೆದಂತೆ, ಹೆಣ್ಣಿನ ನೋವುಗಳು ನಿಟ್ಟುಸಿರುಗಳ ಅವುಚಿಕೊಳ್ಳುತ್ತಾ ಅಸಹಾಯಕ ಹಸಿವಿನಿಂದ ಆರ್ತತೆ ದಯನೀಯ ಧ್ವನಿ ಇಲ್ಲದ ಸ್ಥಿತಿಗಳ ಬಗ್ಗೆ ಧ್ವನಿಯಾಗಿ ಹೊರಹೊಮ್ಮದೆ ಕೊರಳಲ್ಲಿ ಇಂಗಿದ ಹಾಡುಗಳ ಬಗ್ಗೆ ವಾಸ್ತವಕ್ಕಿಳಿಯದೆ ಕತ್ತಲಲ್ಲೇ ಕರಗಿದ ಕನಸುಗಳ ಬಗ್ಗೆ ಅರಳಿ ಘಮಘಮಿಸದೆ ಕಮರಿ ಹೋದ ಹೂವುಗಳ ಬಗ್ಗೆ ಸಾಕ್ಷಿ ಪುರಾವೆಗಳ ಹುಡುಕುತ್ತೇನೆ. ನೋಡಿ ಎಷ್ಟು ಚಂದ ಬರೀತಾರೆ ಅಂದರೆ ಈ ಸಾಲುಗಳಲ್ಲಿ ಹೆಣ್ಣು ಏನೆಲ್ಲ ನೋವನ್ನು ಅನುಭವಿಸ್ತಾ ಇದ್ದಾಳೆ ಅನ್ನುವಂಥದ್ದು. ಹೆಣ್ಣಿನ ನೋವುಗಳು ನಿಟ್ಟುಸಿರುಗಳು ಹಂಚಿಕೊಳ್ಳುತ್ತಾ ಎಷ್ಟೋ ಹೆಣ್ಣು ಮಕ್ಕಳು ವರದಕ್ಷಿಣೆ ಕಿರುಕುಳಕ್ಕೆ ಈಡಾಗಿದ್ದಾರೆ, ವರ್ಣಭೇದ ನೀತಿಗೆ ಗುರಿಯಾಗಿದ್ದಾರೆ. ಕಪ್ಪು ವರ್ಣ ಅಂತ ಹೇಳಿ ಅವರನ್ನು ಹೀಯಾಳಿಸುವಂಥದ್ದು, ಅವರ ಆತ್ಮಘಾತ ಆಗುವಂತಹ ಮಾತುಗಳನ್ನು ಆಡುವಂಥದ್ದು, ಅಥವಾ ತುಂಬ ಬಡ ಕುಟುಂಬದಿಂದ ಬಂದ ಹೆಣ್ಣು ಮಗಳು ಅಂತ ಅತ್ತೆ ಮನೆಯಲ್ಲಿ ಹೀಯಾಳಿಸುವಂಥದ್ದು, ಅವರ ತವರು ಮನೆಯವರನ್ನು, ಒಂದು ಅಸಹಾಯಕ ಸ್ಥಿತಿ, ವಿದ್ಯೆ ಇಲ್ಲ, ದುಡಿಮೆ ಇಲ್ಲ, ಅವಳಿಗೆ ಆರ್ಥಿಕ ಸ್ವಾತಂತ್ರ್ಯ ಇಲ್ಲ ಅನ್ನುವಂಥ ಒಂದು ಅಸಹಾಯಕ ಒಂದು ಸ್ಥಿತಿ. ಹಸಿವಿನಿಂದ ಎಷ್ಟೋ ಮಕ್ಕಳು ಆರ್ತತೆಯಿಂದ ದಯನೀಯ ಸ್ಥಿತಿಯಲ್ಲಿ ಇಂದು ಬದುಕ್ತಾ ಇರುವಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಸಾಕಷ್ಟು ಜೀವಂತ ಸಾಕ್ಷಿಗಳು ನಮ್ಮ ಏನಂತ ಹೇಳ್ತೀವಿ ದಿನಪತ್ರಿಕೆಗಳಲ್ಲಿ, ವಾರ್ತಾ ಮಾಧ್ಯಮಗಳಲ್ಲಿ ನಾವು ನೋಡ್ತಾ ಇದ್ದೇವೆ. ಮಾಧ್ಯಮಗಳಲ್ಲೂ ಕೂಡ ಇದನ್ನು ಬಿಂಬಿಸ್ತಾ ಇದ್ದಾವೆ, ಇಂದಿಗೂ ಕೂಡ ಇದ್ದಾವೆ ಇವೆಲ್ಲ, ಜೀವಂತವಾಗಿದ್ದಾವೆ ಇವೆಲ್ಲ ಒಂದು ದುಷ್ಟ ಪ್ರವೃತ್ತಿಗಳು ಸಮಾಜದಲ್ಲಿ. ಆ ದಯನೀಯ ಧ್ವನಿ ಇಲ್ಲದ ಸ್ಥಿತಿಗಳ ಬಗ್ಗೆ ಧ್ವನಿಯಾಗಿ ಹೊರಹೊಮ್ಮದೆ, ಕೊರಳಲ್ಲಿ ಇಂಗಿದ ಹಾಡುಗಳ ಬಗ್ಗೆ ವಾಸ್ತವಕ್ಕಿಳಿಯದೆ. ಎಷ್ಟೋ ಹಾಡುಗಳನ್ನು ಹಾಡಬೇಕು ಅಂತ ಬಾಯಿ ತೆಗಿತಾರೆ. ಎಷ್ಟೋ ಮನೆಗಳಲ್ಲಿ ಹೆಣ್ಣು ಮಕ್ಕಳು ಓಪನ್ನಾಗಿ ಅಂದರೆ ಎಲ್ಲರ ಸಮ್ಮುಖದಲ್ಲಿ ಜೋರಾಗಿ ನಗೋ ಹಾಗಿಲ್ಲ, ಮಾತನಾಡೋ ಹಾಗಿಲ್ಲ. ಆಕೆ ತಲೆಯ ಮೇಲೆ ಸೆರಗನ್ನು ಹಾಕ್ಕೊಂಡು ಯಾರಿಗೂ ಮುಖ ತೋರಿಸ್ದಂಗೆ ಒಂದು ಕೋಣೆಯ ಮರೆಯಲ್ಲೇ, ಆಕೆ ಒಂದು ಗೋಡೆ ಮರೆಯಲ್ಲೇ ನಿಂತು ಮಾತನಾಡುವಂಥದ್ದು. ಇಲ್ಲ, ಈಗ ಬಹಳಷ್ಟು ಬದಲಾಗಿದೆ. ಹೆಣ್ಣು ಮಕ್ಕಳಿಗೆ ಶಿಕ್ಷಣ ದೊರೆತ ಮೇಲೆ, ಅವರಿಗೆ ಆರ್ಥಿಕ ಸ್ವಾವಲಂಬಿತನ ಬಂದ ಮೇಲೆ ಸಾಕಷ್ಟು ಬದಲಾವಣೆಗಳನ್ನು ನೋಡ್ತಾ ಇದ್ದೀವಿ. ಆದರೂ ಈ ಒಂದು ಶೋಚನೀಯ ಸ್ಥಿತಿಯಲ್ಲಿ ಬದುಕುವಂಥ ಹೆಣ್ಣುಗಳಿಗೆ ಏನು ಕೊರತೆ ಇಲ್ಲ. ಈಗಲೂ ಕೂಡ ನಮ್ಮ ಸಮಾಜ ಇದನ್ನು ಒಂದು ಕಡೆಯಿಂದ ಪುಷ್ಟೀಕರಣ ಮಾಡ್ತಾನೆ ಬಂದಿರುವಂಥದ್ದನ್ನು ನೋಡ್ಬೋದು. ನೋಡಿ, ಕತ್ತಲಲ್ಲೇ ಕರಗಿದ ಕನಸುಗಳ ಬಗ್ಗೆ, ಅರಳಿ ಘಮಘಮಿಸದೆ ಕಮರಿ ಹೋದ ಹೂವುಗಳ ಬಗ್ಗೆ, ಎಷ್ಟೋ ಮಕ್ಕಳಿಗೆ ಏನೆಲ್ಲ ಸಾಧನೆ ಮಾಡಬೇಕು ಅನ್ನುವಂಥದ್ದು ಇರ್ತದೆ. ಆ ಸಾಧನೆ ಅಲ್ಲಲ್ಲೇ ಮೊಟಕುಗೊಳಿಸಿ ಅವರಿಗೆ ವಿವಾಹ ಬಂಧನಕ್ಕೆ ತೋರಿಸುವಂಥದ್ದು. ಆ ವಿವಾಹ ಬಂಧನ ಅದು ನುಂಗಲಾರದಂಥ ತುತ್ತಾದರೂ ಅದನ್ನು ಅರಗಿಸಿಕೊಳ್ಳಲೇಬೇಕು ಅನ್ನುವಂಥ ಒಂದು ಕಟ್ಟುಪಾಡುಗಳನ್ನು ಹಾಕುವಂಥದ್ದು, ಅದರಿಂದ ಹೊರಗೆ ಬರಬಾರ್ದು ಅನ್ನುವಂಥ ಒಂದು ನೀತಿಯನ್ನು ಅವಳ ಮೇಲೆ ಹೇರುವಂಥದ್ದು. ಇದೆಲ್ಲವನ್ನು ನೋಡಿದಾಗ ಎಷ್ಟೋ ಕನಸುಗಳು ಆಕೆಗೆ ಅರಳದೆ, ಅಲ್ಲಲ್ಲೇ ಆ ಹೂಗಳು ಅರಳದೆ ಘಮಘಮಿಸದೆ ಕಮರಿ ಹೋಗಿರುವಂಥದ್ದನ್ನು ನಾವಿಲ್ಲಿ ಗಮನಿಸ್ಬೋದು. ಅಂದರೆ ನೋಡಿ, ಲಿಂಗ ಸಮಾನತೆಯನ್ನು ಬಯಸುವಂತಹ ನಮ್ಮ ಈ ಚರಿತ್ರೆ ಅಥವಾ ನಮ್ಮ ಸಮಾಜ ಏನು ಹೇಳುತ್ತೆ? ಯಾವ ಹೆಣ್ಣು ಹೆಣ್ತನವನ್ನು ಮೈ ಎತ್ತಿ ಹುಟ್ಟೋದಿಲ್ಲ, ಮೈವೆತ್ತಿ ಹುಟ್ಟೋದಿಲ್ಲ. ಆಕೆಯನ್ನು ಹೆಣ್ಣಾಗಿ ರೂಪಿಸೋದು ನಮ್ಮ ಸಮಾಜವೇ. ಇದು ನಾ ಹೇಳ್ತಾ ಇರೋದಲ್ಲ, ಇದು ಸಿಮಂದಿ ಬೋವಾ ಅನ್ನುವಂಥವರು ಹೇಳುವಂಥ ಒಂದು ಹೇಳಿಕೆ ಇದು. ಹೆಣ್ಣು ಹೆಣ್ಣಾಗಿ ಹುಟ್ಟೋದಿಲ್ಲ, ಹೆಣ್ಣನ್ನಾಗಿ ಮಾಡುತ್ತೆ ಈ ಸಮಾಜ ಅಂತ. ಹೆಣ್ಣು ಹೀಗೇ ಇರಬೇಕು, ಇಂಥದ್ದೇ ಕಟ್ಟಳೆಯನ್ನು ಪಾಲಿಸಬೇಕು, ಇಷ್ಟೇ ಬಟ್ಟೆ ಹಾಕೋಬೇಕು, ಇಷ್ಟೇ ಓದಬೇಕು, ಇಲ್ಲೇ ಜೀವನ ಮಾಡಬೇಕು, ಇಂಥವನ ಜೊತೆಲೇ ಬದುಕಬೇಕು, ಈ ಗೆರೆಯನ್ನು ದಾಟಬಾರ್ದು, ಈ ಥರದ ಎಲ್ಲ ಕಟ್ಟಳೆಯನ್ನು ಈ ವ್ಯವಸ್ಥೆ ರೂಪಿಸ್ತಾ ಇದೆ. ಇಂತಹ ನಿರ್ಬಂಧದ ಬದುಕನ್ನು ಹೆಣ್ಣು ಬದುಕ್ತಾ ಇರೋದನ್ನು ಕೆ ಶರೀಫಾ ಅವರು ಆಕ್ಷೇಪಣೆಯನ್ನು ಮಾಡ್ತಾ ಇದ್ದಾರೆ ಈ ಕವಿತೆಯಲ್ಲಿ. ಹಾಗೆ ಅಂತಿಮದಲ್ಲಿ ಮತ್ತೆ ಒಂದು ಪಲ್ಲವಿಯಲ್ಲಿ ಏನು ಬರೆದಿದ್ದಾರೋ ಅದನ್ನೇ ಬರಿತಾ ಇದ್ದಾರೆ. ಸಾಕ್ಷಿ ಪುರಾವೆಗಳ ಹುಡುಕುತ್ತೇನೆ. ಯಾವುದಕ್ಕೆ? ಅರಳಿ ಘಮಘಮಿಸದೆ ಕಮರಿ ಹೋದ ಹೂಗಳ ಬಗ್ಗೆ, ಕತ್ತಲಲ್ಲೇ ಕರಗಿದ ಕನಸುಗಳ ಬಗ್ಗೆ, ವಾಸ್ತವಕ್ಕೆ ಇಳಿಯದೆ ಕತ್ತಲಲ್ಲೇ ಕರಗಿದ ಕನಸುಗಳ ಬಗ್ಗೆ, ಕೊರಳಲ್ಲೇ ಇಂಗಿದ ಹಾಡುಗಳ ಬಗ್ಗೆ ಸಾಕ್ಷಿ ಪುರಾವೆಗಳ ಹುಡುಕುತ್ತೇನೆ. ಮತ್ತೆ ಮತ್ತೆ ಬರೆಯುತ್ತೇನೆ. ಸಂಘರ್ಷದ ಹಾದಿಯಲ್ಲಿ ನೋವಿನ ಎಳೆ ಎಳೆಗೆ ಚೀತ್ಕಾರದ ಧ್ವನಿಗಳಿಗೆ ಮಾಧ್ಯಮ ಹುಡುಕುತ್ತೇನೆ ಅಂತ. ಈ ಒಂದು ಧ್ವನಿ ಏನಿದೆ, ಕೆ ಶರೀಫಾ ಅವರ ಒಂದು ಧ್ವನಿ, ಇದು ಏಕತಾನದ ದನಿ ಅಲ್ಲ. ಈ ದನಿ ಬಹುತ್ವವುಳ್ಳ ಒಕ್ಕೊರಳಿನ ದನಿ. ಇದು ಇವರೊಬ್ಬರದೇ ಧ್ವನಿಯಲ್ಲ, ಎಲ್ಲ ಹೆಣ್ಣು ಮಕ್ಕಳ ಸಮೂಹದ ಪ್ರತಿನಿಧಿಯಾಗಿ ಈ ಒಂದು ಕವಿತೆಯ ಮೂಲಕ ನಮಗೆ ಒಂದು ಸಂಕುಚಿತ ಮನೋಧೋರಣೆ ಏನಿದೆ ಈ ವ್ಯವಸ್ಥೆಯಲ್ಲಿ ಹೆಣ್ಣಿನ ಬಗ್ಗೆ ಅದನ್ನು ಬಯಲಿಗೆಳೆದಿರುವಂಥದ್ದು ನಮ್ಮ ಶರೀಫಾ ಅವರು, ನಮ್ಮ ಕವಿಯತ್ರಿ ಶರೀಫಾ ಅವರು. ಅಂದರೆ ಈಗಿನ ಮಹಿಳಾ ಕಾವ್ಯ ತನ್ನ ಹಕ್ಕನ್ನು ಮಂಡಿಸುವಾಗ ಕಟುವಾಗಿಯೇ ಕಾಣ್ತದೆ. ಖಂಡಿತ ಇದು ಹಕ್ಕೊತ್ತಾಯದ ಕಾವ್ಯ ಅಂತಲೇ ಹೇಳ್ಬೋದು. ಯಾಕಂದರೆ ಪುರುಷ ಅವನಿಗೆ ಸಮಾನವಾಗಿ ಹೆಣ್ಣನ್ನು ತಂದು ನಿಲ್ಲಿಸ್ಕೊಳ್ಳೋಕ್ಕೆ ಇಷ್ಟಪಡೋದಿಲ್ಲ. ಪುರುಷ ಪ್ರಧಾನ ಸಮಾಜ ಇದನ್ನು ಇಷ್ಟಪಡೋದಿಲ್ಲ. ಅಂಥ ಸಮಾಜದಲ್ಲಿ ಹೆಣ್ಣು ತನ್ನ ಅಸ್ತಿತ್ವವನ್ನು ಹೇಗೆ ರೂಪಿಸ್ಕೋಬೇಕು ಅನ್ನುವಂಥ ಒಂದು ಕವಿತೆ ಇದು, ಹಕ್ಕೊತ್ತಾಯದ ಕಾವ್ಯ. ಶತಶತಮಾನದಿಂದ ದನಿಯೇ ಇಲ್ಲದ ಕೊರಳುಗಳು ಚಕ್ಕನೆ ದನಿ ಪಡ್ಕೊಂಡಾಗ ಉಂಟಾಗುವಂಥ ಒಂದು ಉತ್ಸಾಹ, ಒಂದು ರೋಷ, ಒಂದು ಜೋರು ಧ್ವನಿ, ಕಟುತನ ಎಲ್ಲವನ್ನ ಈ ಕಾವ್ಯ ಒಳಗೊಂಡಿದೆ. ಶತಶತಮಾನಗಳಿಂದ ಬಾಯೇ ಇಲ್ಲ, ಬಾಯಿಲ್ಲದವರಿಗೆ ಬಾಯಿ ಬಂದಂತಹ ಒಂದು ಕಾವ್ಯ ಇದು ಅಂತ ಹೇಳಿದ್ರು ತಪ್ಪಾಗಲಾರದು. ಯಾಕಂದರೆ ಧ್ವನಿಯೇ ಇಲ್ಲದ ಕೊರಳುಗಳು ಚಕ್ಕನೆ ಧ್ವನಿ ಪಡ್ಕೊಂಡಾಗ ಅವುಗಳಿಗಿರುವಂಥ ಉತ್ಸಾಹ, ರೋಷ, ಒಂದು ಜೋರು ಧ್ವನಿ, ಒಂದು ಕಟುತನ, ವ್ಯವಸ್ಥೆಯ ಬಗೆಗಿರುವಂಥ ಜಿಗುಪ್ಸೆ, ಆಕ್ರೋಶ ಎಲ್ಲವನ್ನ ಈ ಕಾವ್ಯ ಒಳಗೊಂಡಿರುವಂಥದ್ದು. ಜೊತೆಗೆ ಸಮಾಜದಲ್ಲಿ ತನ್ನ ಹಕ್ಕುಗಳಿಗಾಗಿ ದನಿ ಎತ್ತುವ ಜೊತೆ ಜೊತೆಗೆ ತನ್ನ ಪುರುಷ ಪ್ರಧಾನ ಸಮಾಜದಲ್ಲಿರುವಂತಹ ಗಂಡು ಕುಲವನ್ನೇ ಎದುರಾಳಿಯಾಗಿ ನಿಲ್ಲಿಸಿ ಆತನನ್ನು ಪ್ರಶ್ನಿಸುವಂತಹ ಒಂದು ಕಾವ್ಯ ಇದು ಅಂತ ಹೇಳಿದ್ರೆ ತಪ್ಪಾಗಲಾರದು. ಹಾಗಾಗಿ ಈ ನಿಟ್ಟಿನಲ್ಲಿ ಇದೊಂದು ಹೆಣ್ಣು ಮಕ್ಕಳ ಹಕ್ಕೊತ್ತಾಯದ ಒಂದು ಕಾವ್ಯ. ಹಾಗೆ ಹೆಣ್ಣು ಮಕ್ಕಳ ಒಂದು ಏನು ಸಹಜ ಭಾವನೆ ಏನಿದೆ, ಒಂದು ಸಂಕುಚಿತ ಮನೋಧಾರಣೆಯ ವಿರುದ್ಧದ ಸಿಡಿತ ಏನಿದೆ, ಒಂದು ವ್ಯವಸ್ಥೆಯ ವಿರುದ್ಧದ ಒಂದು ಆಕ್ರೋಶ ಏನಿದೆ, ಅದನ್ನು ಇಲ್ಲಿ ಅನಾವರಣ ಮಾಡಲಿಕ್ಕೆ ಕವಯಿತ್ರಿಯವರು ಪ್ರಯತ್ನವನ್ನು ಮಾಡಿದ್ದಾರೆ ಅನ್ನುವಂಥದ್ದು. ಮೂಲತಃ ಕವಯಿತ್ರಿಯವರು ಮುಸ್ಲಿಂ ಸಂವೇದನೆಯಿಂದ ಬಂದಂತಹ ಒಂದು ಕವಯಿತ್ರಿ. ಅದನ್ನೇ ತಮ್ಮ ಕಾವ್ಯಗಳಲ್ಲಿ, ಸಾಹಿತ್ಯದಲ್ಲಿ ಬಿಂಬಿಸುವಂಥದ್ದು. ಅದೇ ರೀತಿಯಲ್ಲಿ ಇದು ಎಲ್ಲ ಹೆಣ್ಣು ಮಕ್ಕಳ ಒಂದು ಒಕ್ಕೊರಲಿನ ದನಿಯಾದರೂ ಹೆಚ್ಚಾಗಿ ಮುಸ್ಲಿಂ ಹೆಣ್ಣು ಮಕ್ಕಳು ಈ ಬುರ್ಕಾ ಇರ್ಬೋದು, ತಲ್ಲಾಕ್ ಇರ್ಬೋದು ಅವರಲ್ಲಿರುವಂಥದ್ದು, ಮತ್ತು ಕೆಲವು ಕಠಿಣವಾದಂತಹ ಧರ್ಮದ ಕಟ್ಟುಪಾಡುಗಳು ಕೇವಲ ಹೆಣ್ಣು ಮಕ್ಕಳೇ ಅನುಸರಿಸಬೇಕು ಅನ್ನುವಂಥದ್ದು ಇರ್ಬೋದು. ಇವೆಲ್ಲವನ್ನು ಮನಸ್ಸಿನಲ್ಲಿ ಇಟ್ಕೊಂಡು ಮತ್ತು ಅವರಿಗಿರುವಂತಹ ಶಿಕ್ಷಣದಿಂದ ವಂಚಿತರಾಗಿರುವಂತಹ ಒಂದು ಸ್ಥಿತಿ ಇರ್ಬೋದು, ಇವೆಲ್ಲವನ್ನು ಮನಸ್ಸಲ್ಲಿ ಇಟ್ಕೊಂಡು ಈ ಕಾವ್ಯವನ್ನು ಬರೆದಿರ್ಬೋದು ಅನ್ನುವಂಥದ್ದು ಇದೆ, ಬರೆದಿದ್ದಾರೆ. ಯಾಕಂದರೆ ಆ ಕವಯಿತ್ರಿಯೇ ಮುಸ್ಲಿಂ ಸಂವೇದನೆಯನ್ನು ಒಳಪಟ್ಟಂತಹ ಕವಯಿತ್ರಿ. ಹಾಗಾಗಿ ಈ ಕವಿತೆ ಆ ಒಂದು ಸಮುದಾಯಕ್ಕೆ ಹೆಚ್ಚು ಹಾಗೂ ಇಡೀ ಹೆಣ್ಣು ಕುಲಕ್ಕೆ ಅನ್ವಯವಾಗುವಂತಹ ಒಂದು ಹಕ್ಕೊತ್ತಾಯದ ಕಾವ್ಯವಾಗಿ ಈ ಕಾವ್ಯ ರೂಪುಗೊಂಡಿದೆ ಅಂದರೆ ತಪ್ಪಾಗಲಾರದು. ಹಾಗಾದರೆ ಈ ಒಂದು ಕವಿತೆಯಲ್ಲಿ ನಾವು ಏನು ತಿಳ್ಕೊತಾ ಇದ್ದೀವಿ ಅಂತ ಹೇಳಿದ್ರೆ, ಸಂಪೂರ್ಣವಾಗಿ ಈ ಒಂದು ಮುಸ್ಲಿಂ ಸಮುದಾಯದ ಹೆಣ್ಣು ಮಗಳೊಬ್ಬಳು ಬರೆದಂತಹ ಕವಿತೆ. ಈ ಒಂದು ಇಡೀ ಕವಿತೆಯ ಪುನರಾವಲೋಕನವನ್ನು ನಾವು ಮಾಡೋದಾದರೆ, ಮೂಲತಃ ಮುಸ್ಲಿಂ ಸಮುದಾಯದಿಂದ ಬಂದ ಶರೀಫಾ ಅವರು ಸಹಜವಾಗಿ ಆ ಧರ್ಮದಲ್ಲಿರುವಂಥ ಆಚಾರ ಅನಾಚಾರಗಳನ್ನು ತಮ್ಮ ಕಾವ್ಯದ ಮುಖೇನ ಅನಾವರಣಗೊಳಿಸಲಿಕ್ಕೆ ಪ್ರಯತ್ನ ಮಾಡ್ತಾ ಇರುವಂಥದ್ದು. ಈ ವ್ಯವಸ್ಥೆಯಲ್ಲಿ ಹೆಣ್ಣಿನ ಬಗೆಗೆ ಇರಬಹುದಾದ ಅಥವಾ ಇರುವ ಸಂಕುಚಿತ ಮನೋಧಾರಣೆಯನ್ನು ಬಯಲಿಗೆಳಿತಾ ಇದ್ದಾರೆ. ಇದು ಏಕತಾನದ ದನಿಯಲ್ಲ, ಬಹುತ್ವವುಳ್ಳ ಒಕ್ಕೊರಲಿನ ದನಿ. ಈಗಿನ ಮಹಿಳಾ ಕಾವ್ಯ ತನ್ನ ಹಕ್ಕನ್ನು ಮಂಡಿಸುವಾಗ ಕಟುವಾಗಿಯೇ ಕಾಣ್ತದೆ. ಖಂಡಿತ ಇದು ಹಕ್ಕೊತ್ತಾಯದ ಕಾವ್ಯ. ಶತಶತಮಾನದಿಂದ ದನಿಯೇ ಇಲ್ಲದ ಕೊರಳುಗಳು ಚಕ್ಕನೆ ದನಿ ಪಡ್ಕೊಂಡಾಗ ಉಂಟಾಗುವಂಥ ಉತ್ಸಾಹ, ರೋಷ, ಜೋರು ಧ್ವನಿ, ಕಟುತನ ಎಲ್ಲವನ್ನ ಈ ಕಾವ್ಯವು ಒಳಗೊಂಡಿದೆ. ಸಮಾಜದಲ್ಲಿ ತನ್ನ ಹಕ್ಕುಗಳಿಗಾಗಿ ದನಿ ಎತ್ತುವ ಜೊತೆ ಜೊತೆಗೆಯೇ ಇಡೀ ಗಂಡು ಕುಲವನ್ನೇ ಕಟಕಟೆಯಲ್ಲಿ ನಿಲ್ಲಿಸಿ ಕೊರಳು ಪಟ್ಟಿ ಹಿಡಿದು ಪ್ರಶ್ನೆ ಕೇಳುವ ಹಾಗೆ ಈ ಕಾವ್ಯ ಬರೆಯಲ್ಪಟ್ಟಿರುವಂಥದ್ದು. ಇದಕ್ಕೆ ಸಂಬಂಧಪಟ್ಟಂತಹ ಬಹು ಆಯ್ಕೆಯ ಪ್ರಶ್ನೆಗಳು ಹಾಗೂ ಸ್ಟಡಿ ಮೆಟೀರಿಯಲ್ ನಿಮಗೆ ಕರ್ನಾಟಕ LMS ವೆಬ್ಸೈಟಲ್ಲಿ ನಿಮಗೆ ಲಭ್ಯ ಆಗುತ್ತೆ. ತಾವು ದಯಮಾಡಿ ಅಲ್ಲಿ ಪರಾಮರ್ಶನವನ್ನು ಮಾಡಬಹುದು. ಧನ್ಯವಾದಗಳು.